ನಮಸ್ಕಾರ ಎಲ್ಲ ಪ್ರಿಯ ವೀಕ್ಷಕರೇ, Supportive supervision ಬೆಂಬಲಿತ ಮೇಲ್ವಿಚಾರಣಾ ಅಪ್ಲಿಕೇಶನ್ ಬಗ್ಗೆ ನಾನು ತಿಳಿಸ್ಕೊಡುತ್ತೇನೆ. ನಾವೀಗ ಮೇಲ್ವಿಚಾರಕರು ತಮ್ಮ ತಮ್ಮ ವೃತ್ತದ ಇಮೇಲ್ I D ಮತ್ತು ಪಾಸ್ವರ್ಡ್ ಹಾಕಿದ ನಂತರ ಈ ರೀತಿಯಾಗಿ ಹೋಮ್ ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ದೈನಂದಿನ ಸ್ಥಿತಿ, daily status, assigned A W S, anganwadi ಕೇಂದ್ರಗಳನ್ನು ನಿಯೋಜಿಸಲಾಗಿದೆ, ಎ ಡಬ್ಲ್ಯೂ ಸಿ ಓಪನ್ನು, ಅಂಗನವಾಡಿ ಕೇಂದ್ರ ಓಪನ್ನು, ವಿವರಣೆ, ಇಂದಿನ ಸಭೆಗಳು ಇಲ್ಲಿ ನಾಲ್ಕು ರೀತಿಯಾಗಿದೆ. ನನ್ನ ನಿಯೋಜಿತ ಅಂಗನವಾಡಿ ಕೇಂದ್ರಗಳು, ಮಾಸಿಕ ಯೋಜಕ, ನನ್ನ ಅಭಿನಯ, ಉದ್ಯೋಗ ಸಹಾಯಗಳು. ಇದರಲ್ಲಿ ನಾವು ಏನು ನೋಡಬೇಕಂದ್ರೆ ಈ ಮೂರು ಗೆರೆ ಕ್ಲಿಕ್ ಮಾಡಿದ ಕ್ಲಿಕ್ ಮಾಡಬೇಕು. ನನ್ನ ನಿಯೋಜಿತ ಅಂಗನವಾಡಿ ಕೇಂದ್ರಗಳು, ಮೈ ಅಸೈನ್ಡ್ ಅಂಗನವಾಡಿ ಸೆಂಟರ್ ಕ್ಲಿಕ್ ಮಾಡಬೇಕು. My assigned anganwadi centre open ಮಾಡಿದ ನಂತರ ನಿಮ್ಮ ವೃತ್ತದಲ್ಲಿ ಎಷ್ಟು ಅಂಗನವಾಡಿ ಕೇಂದ್ರಗಳು ಇವೆ ಎಂಬುದನ್ನು ತೋರಿಸುತ್ತದೆ. ಈ ರೀತಿಯಾಗಿ ಎಲ್ಲ ಕೇಂದ್ರಗಳನ್ನು ಕೇಂದ್ರಗಳ ಮಾಹಿತಿ ತೋರಿಸುತ್ತದೆ. ಇಲ್ಲಿ ನಾವು ರಾಜನಕುಂಟೆ ಒಂದು ಅಂಗನವಾಡಿ ಕ್ಲೋಸ್ ಇದೆ. ಯಾವಾಗ ಓಪನ್ ಆಗಿದೆ ಆ ಟೈಮಿಂಗ್ಸ್ ಕೂಡ ಓಪನ್ ಆಗುತ್ತೆ, ತೋರಿಸುತ್ತದೆ. ಇಲ್ಲಿ ಒಂದು ಅಂಗನವಾಡಿ ಕೇಂದ್ರ ಓಪನ್ ಮಾಡಿದ್ದಾರೆ, ಎಂಟು ಹತ್ತು ನಾನು ಓಪನ್ ಮಾಡಿರೋದು. ಅದರಲ್ಲಿ ನಾವು ಈಗ ರಾಜನಕುಂಟೆ ಒಂದನ್ನು ಕ್ಲಿಕ್ ಮಾಡಿದ, ಯಾರೋ ಬಟನ್ ಇದೆಯಲ್ಲ ಅದು ಕ್ಲಿಕ್ ಮಾಡಿದ ನಂತರ ನಮಗೆ ಈ ರೀತಿಯಾಗಿ ಪೇಜ್ ತೋರಿಸ್ತದೆ. ಅಂಗನವಾಡಿ ಓಪನ್ಡ್, ಅಂಗನವಾಡಿ ಕೇಂದ್ರ ತೆರೆಯಲಾಗಿದೆ, ಹಾಜರಾತಿಯನ್ನು ಗುರುತಿಸಲಾಗಿದೆ, ಬೆಳಗಿನ ತಿಂಡಿ ನೀಡಲಾಗಿದೆ, ಚಟುವಟಿಕೆ ಪೂರ್ಣಗೊಂಡಿದೆ, ಈ ರೀತಿಯಾಗಿ ತೋರಿಸ್ತದೆ. ಮತ್ತು ಮನೆ ಭೇಟಿ, visit completed, visit due, growth monitoring completed, pending, SAM and underweight childrens. ಇದರಲ್ಲಿ ನಾವು ನೋಡಬೇಕಾಗಿರೋದು ಒಂದೇನು, ಪ್ರತಿಯೊಂದು ನೋಡಬೇಕಾಗುತ್ತೆ. ಮನೆ ಭೇಟಿ ಯಾರ್ಯಾರು ಡ್ಯೂ ಇದೆ ಅಂತ ತೋರಿಸ್ತದೆ. ನಾವಿಲ್ಲಿ ಗ್ರೋತ್ ಮಾನಿಟರಿಂಗಲ್ಲಿ ನೋಡೋಣ. ಗ್ರೋತ್ ಮಾನಿಟರಿಂಗಲ್ಲಿ ವ್ಯೂ ಕ್ಲಿಕ್ ಮಾಡಿದರೆ ಇಲ್ಲಿ ನಮಗೆ ಈ ಕಂಪ್ಲೀಟೆಡು ಮತ್ತು ಪೆಂಡಿಂಗ್ ಇದೆ. ಕಂಪ್ಲೀಟೆಡಲ್ಲಿ ಏನಾದರೂ ಕರೆಕ್ಷನ್ ಇದ್ದರೆ, ಅಂದರೆ ಎತ್ತರ ಮತ್ತು ತೂಕ ಏನಾದರೂ ತಪ್ಪಾಗಿ ನಮೂದಿಸಿದ್ದರೆ ಅಂಗನವಾಡಿ ಕಾರ್ಯಕರ್ತರು ಅದನ್ನ ಕರೆಕ್ಷನ್ ಮಾಡ್ಬೋದು. ಇಲ್ಲೇನು ಬ ಬರೆದಿದೆ ನೋಟಲ್ಲಿ, you can now correct correct beneficiaries height and weight the day after the anganwadi worker completed the growth measurement. Anganwadi ಕಾರ್ಯಕರ್ತೆ ಬೆಳವಣಿಗೆಯ ಮಾಪನವನ್ನು ಪೂರ್ಣಗೊಳಿಸಿದ ಮರುದಿನ ನೀವು ಫಲಾನುಭವಿಗಳ ಎತ್ತರ ಮತ್ತು ತೂಕವನ್ನು ಈಗ ಸರಿಪಡಿಸಬಹುದು. ಅಂದರೆ ಅಂಗನವಾಡಿ ಕಾರ್ಯಕರ್ತರು ಇವತ್ತು ಎಂಟ್ರಿ ಮಾಡಿದರೆ ನೀವು ಮರುದಿನ ಅದನ್ನು ಸರಿಪಡಿಸುವುದಕ್ಕೆ ಅವಕಾಶ ಇರುತ್ತದೆ. ನಿಮಗೆಲ್ಲ ಕರೆಕ್ಟಾದ ಮಾಹಿತಿಯನ್ನು ಅಂಗನವಾಡಿ ಕಾರ್ಯಕರ್ತರು ಭರ್ತಿ ಮಾಡಿದರೆ ಅದನ್ನ ಕರೆಕ್ಷನ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಒಂದು ವೇಳೆ ತಪ್ಪಾಗಿ ನಮೂದಿಸಿದ್ದು ನಿಮ್ಮ ಗಮನಕ್ಕೆ ಬಂದಾಗ ಕೂಡಲೇ ಅದನ್ನು ಕರೆಕ್ಷನ್ ಮಾಡಬೇಕಾಗುತ್ತದೆ. ಇಲ್ಲಿ ಕರೆಕ್ಷನ್ ಯಾರೋ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಹೈಟು, ವೇಟು ಮತ್ತು ಹೈಟು ಎಂಟ್ರಿ ಮಾಡಬೇಕಾಗುತ್ತೆ. ಎಂಟ್ರಿ ಮಾಡಿ ನೆಕ್ಸ್ಟ್ ಸಬ್ಮಿಟ್ ಪ್ರೊಸೀಡ್ ಮೇಲೆ ಕೊಟ್ಟರೆ ಆಟೋಮೆಟಿಕ್ಕಾಗಿ ಸಬ್ಮಿಟ್ ಆಗುತ್ತೆ. ಇದು ಗ್ರೋತ್ ಮಾನಿಟರಿಂಗ್ ತಿದ್ದುಪಡಿ ಮಾಡುವ ವಿಧಾನ. ಅದೇ ರೀತಿಯಾಗಿ ಪೂರಕ ಪೋಷಣೆಯಲ್ಲಿ ನೋಡೋಣ. ಸಪ್ಲಿಮೆಂಟರಿ ನ್ಯೂಟ್ರಿಷನ್, ಅದರಲ್ಲಿ ನಾವು ಏನು ನೋಡೋಣ ಅಂದರೆ ಟೋಟಲ್ ಎಲಿಜಿಬಲ್ ಬೆನಿಫಿಷರಿ, ಒಟ್ಟು ಅರ್ಹ ಫಲಾನುಭವಿಗಳು, beneficiary provide S N P for at least twenty five days, ಫಲಾನುಭವಿಗಳು ಕನಿಷ್ಠ ಇಪ್ಪತ್ತೈದು ದಿನಗಳವರೆಗೆ ಎಸ್ ಎನ್ ಪಿ ಒದಗಿಸಲಾಗಿದೆ. Pending request for the T H R bar H C M option change. ನಾವು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸಿರುವ ಹಾಗೆ ಅಂಗನವಾಡಿ ಕಾರ್ಯಕರ್ತರು ಯಾರು T H R bar H C M no ಎಂದು ಕೊಟ್ಟಿರ್ತಾರೆ, ಅದನ್ನ ಅಪ್ರೂವ್ ಮಾಡೋದನ್ನು ತಿಳಿಸ್ಕೊಟ್ಟು ಕೊಟ್ಟಿದ್ದೀನಿ. ಅದೇ ರೀತಿಯಾಗಿ ಇಲ್ಲಿ ನೀವು ಅಂಗನವಾಡಿ ಕಾರ್ಯಕರ್ತರು ರಿಕ್ವೆಸ್ಟ್ ಬಂದಿರುತ್ತೆ, ಅದನ್ನ ನೀವು ಅಪ್ರೂವ್ ಮಾಡಬೇಕು. ರಿಕ್ವೆಸ್ಟ್ ಜೀರೋ ಇದೆ, ಒಂದು ಆಲ್ರೆಡಿ ಅಪ್ರೂವ್ ಕೊಟ್ಟಿದ್ದಾರೆ. ಇಲ್ಲಿ ರಿಕ್ವೆಸ್ಟಲ್ಲಿ ಏನಿದೆ ಅಂದರೆ ಒಂದು ನೋಟ್ ಇದೆ. ಆ ನೋಟ್ ಏನಂದರೆ, ಅಂಗನವಾಡಿ ಕಾರ್ಯಕರ್ತೆಯರು ವಿನಂತಿಸಿದಂತೆ ನೀವು ಈಗ ಈ ಕೆಳಗಿನ ಫಲಾನುಭವಿಗಳಿಗೆ T H R bar H M ಆಯ್ಕೆಯನ್ನು ಅನುಮೋದಿಸಬಹುದು ಅಥವಾ ತಿರಸ್ಕರಿಸಬಹುದು. You can now approved or reject the T H R bar H M options for the following beneficiary are requested by the A double double. ಈ ರೀತಿಯಾಗಿ ನೀವು ರಿಜೆಕ್ಟ್ ಮಾಡಿದ್ರೆ ರಿಜೆಕ್ಟ್ ಲಿಸ್ಟಲ್ಲಿ ಬರುತ್ತೆ, ಅಪ್ರೂವ್ ಕೊಟ್ಟರೆ ಅಪ್ರೂವ್ಡಲ್ಲಿ ಬರುತ್ತೆ. ನೋಡಿದ್ರಿ ಅಲ್ವಾ, ಸಪೋರ್ಟಿಂಗ್ ಸೂಪರ್ವಿಷನ್ ಆ್ಯಪಲ್ಲಿ ಅಂಗನವಾಡಿ ಕೇಂದ್ರಗಳನ್ನು ಹೇಗೆ ಮಾನಿಟರಿಂಗ್ ಮಾಡ್ಬೋದು ಅಂತೇಳಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.